ಅಜ್ಜಿ, ಇವತ್ತೇನು ಹೇಳ್ಕೊಡ್ತಾ ಇದ್ದೀರಾ?
ಇವತ್ತು ನೆಲ್ಲಿಕಾಯಿ ತಂಬುಳಿ.
ನೆಲ್ಲಿಕಾಯಿ ತಂಬುಳಿ.
ಹ್ಞೂ,
ಓ ವಾವ್, ಸೂಪರ್. ಏನೇನು ಮಾಡ್ಕೊಬೇಕು ಅಜ್ಜಿ ಇದಕ್ಕೆ?
ಅದಕ್ಕೆ ನೆಲ್ಲಿಕಾಯಿ ಇದೆ ನೋಡಿ, ನೆಲ್ಲಿಕಾಯಿ ಇದನ್ನೆಲ್ಲ ಹಿಂಗೆ ಚೆನ್ನಾಗಿ ಕುಟ್ಕೊಂಡು ಬೀಜ ಎಲ್ಲ ತೆಕ್ಕೋಬೇಕು.
ಹಾಂ. ಹೋ. ಹ್ಞೂ, ನೆಲ್ಲಿಕಾಯಿ ಫಸ್ಟ್ ಜಜ್ಕೊಳ್ತೀರಾ ನೀವು ಇವಾಗ?
ಫಸ್ಟು ಜಜ್ಕೋಬೇಕು. ಹಾಂ, ಜಜ್ಕೋತೀನಿ ನೋಡಿ ಹಿಂಗೆ ಈ ಕೈ ಈ ಕೈ ಹಿಂಗೆ ಹೆಚ್ಚು ಹಚ್ಬೋದು, ಇದು ನಮಗಿದೇ ಸುಲಭ ನೋಡಿ.
ಸರಿ. ಹ್ಞೂ, ಇದನ್ನು ಹೆಚ್ಕೊಬೋದಾ? ಹೋ. ಹಾಂ,
ಹಿಂಗೆ ಮಾಡಿಬಿಟ್ಟೆ ನೋಡಿ, ಬಿಟ್ಕೊಂಡು ಹೆಚ್ಚಕ್ಕೆ ಹೋದರೆ ಅದ್ರದ್ದು ಬೀಜ ಎಲ್ಲ ಹಾಗೆ ಅಂಟ್ಕೊಂಡೇ ಇರುತ್ತೆ ನೋಡಿ.
ಹೌದು. ಹ್ಞೂ
ಹಿಂಗೆ ಬೀಜ ಬಿಟ್ಕೊಂಡ್ಬಿಡುತ್ತೆ ಇದು, ಹೌದಾ?
ಹ್ಞೂ, ಹೌದು. ಹ್ಞೂ
ಈಸಿ ಈಸಿ ಮೆಥಡು ಕುಟ್ ಕುಟ್ಕೊಳ್ಳೋದು ಆಯಿತಾ ನೋಡಿ, ಹೌದಾ?
ಹ್ಞೂ ಹ್ಞೂ, ಸರಿ. ಆ ಥರ ನೀವು ಒಂದು ಆರು ನೆಲ್ಲಿಕಾಯಿ ಇಟ್ಕೊಂಡಿದ್ದೀರಾ ನೀವು?
ಹ್ಞೂ ಹ್ಞೂ ಹೌದು. ಹ್ಞೂ
ಸರಿ.
ನೋಡಿ,
ಹ್ಞೂ
ನೆಲ್ಲಿಕಾಯಿ ಚಿತ್ರಾನ್ನ, ನೆಲ್ಲಿಕಾಯಿ ಗೊಜ್ಜು, ನೆಲ್ಲಿಕಾಯಿ ತೊಕ್ಕು, ಆಯಿತಾ?
ಹ್ಞೂ ಹ್ಞೂ, ಓ, ಈ ಥರ ಬೀಜ ಸಪ್ರೇಟ್ ಮಾಡ್ಕೊಳ್ಳೋದಲ್ಲ ಅಜ್ಜಿ?
ಹ್ಞೂ, ಅಷ್ಟೇ.
ಸರಿ, ಆಯಿತು. ನೆಲ್ಲಿಕಾಯಿ ತಂಬುಳಿಗೆ ನೆಲ್ಲಿಕಾಯಿ ಜಜ್ಜೆಲ್ಲ ರೆಡಿ ಮಾಡಿ ಇಟ್ಕೊಂಡಾಗಿದೆ.
ಹ್ಞೂ,
ನೆಕ್ಸ್ಟ್ ಏನು ಮಾಡಬೇಕು? ಹ್ಞೂ
ಇದಕ್ಕೆ ಒಂಚೂರು ತುಪ್ಪ ಹಾಕ್ಕೊಂಡು ನೆಲ್ಲಿಕಾಯಿ ಫಸ್ಟ್ ಹುರ್ಕೋಬೇಕು.
ಹ್ಞೂ ಹ್ಞೂ
ಹೇ ಹಿಂಗೆ ಬಂದು ಹೇಳ ಕೇಳ್ತಾ ಇದ್ದೆ, ಆಯಿತು.
ಹ್ಞೂ, ಚೆನ್ನಾಗಾಗಿದೆ. ಹ್ಞೂ ಹ್ಞೂ ಹ್ಞೂ
ಅದನ್ನು ಹುರ್ಕೊಂಬಿಡ್ತೀನಿ. ಒಂದು ಒಳ್ಳೆ ಚೆನ್ನಾಗಿ ಬಾಡಿಸ್ಬೇಕು ಚೆನ್ನಾಗಿ.
ಹ್ಞೂ ಹ್ಞೂ
ಹ್ಞೂ, ಹಸಿದು ಮಾಡ್ಬೋದು, ಆದರೂ ಅಷ್ಟು ರುಚಿ ಬರಲ್ಲ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ನೆಲ್ಲಿಕಾಯಿ ಎಂತೆಂಥ ಔಷಧಿ ಇದೆ ಗೊತ್ತಾ?
ಹ್ಞೂ
ಶುಗರು, ಬಿ ಪಿ, ಇದು ಯಾವುದು ಎಲ್ಲದಕ್ಕೂ ಹೇಳಿ ಮಾಡಿಸಿದ್ದು.
ಹ್ಞೂ, ಹೌದು, ಕ್ಯಾನ್ಸರಿಗೂ ಒಳ್ಳೆಯದು, ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಇರೋದ್ರಿಂದ.
ಹ್ಞೂ, ಎಲ್ಲಿ ತುಂಬ ಅದರೊಳಗೆ ಔಷಧಿ. ದಿನ ಒಂದು ನೆಲ್ಲಿಕಾಯಿನ ತಿಂತಾ ಬಂದ್ಬಿಟ್ರೆ ತುಂಬ ಆರೋಗ್ಯವಾಗಿರ್ತಾನೆ.
ಹ್ಞೂ, ಹೌದು.
ದಿನ ಒಂದು ನೆಲ್ಲಿಕಾಯಿ.
ಹ್ಞೂ,
ಹ್ಞೂ, ಹೌದಾ? ಹುರಿಬೇಕು.
ಇದೊಂದು ಹತ್ತು ನಿಮಿಷ ಹುರಿಬೇಕಾಗತ್ತಲ್ಲ?
ಹೌದು, ಹುರಿಬೇಕು.
ಹ್ಞೂ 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 ಹ್ಞೂ
ಸುಮ್ಮನೆ ಹಾಕಿ ಅದು ಹುರಿದಾದ್ರೂ ಮಾಡಿಬಿಡ್ತಾರೆ ಕೆಲವರು.
ಹ್ಞೂ,
ಅದೇನು ಹುರಿದ ಮೇಲೆ ಹಸಿ ಬಿಸಿಯಾಗಿ ಹುರಿಬಾರ್ದು, ಆಯಿತಾ?
ಹೌದು. ಹ್ಞೂ
ಅದು ಒಂಚೂರು ಹಿಂಗೆ ಹುರಿದ್ರೆ ನೋಡಿ, ಇದು ಇದು ನೋಡಿ ಹಿಂಗೆ ಬರಬೇಕು, ಇನ್ನೊಂದು ಚೂರು ಆಗಬೇಕು. ಚೂರು ಆದರೆ ಸಾಕು, ಆಗ್ತಾಯಿದೆ ಈಗ ಆಗೋಗುತ್ತೆ ಹಿಟ್ಟಿಗೆ.
ಹ್ಞೂ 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 ಹ್ಞೂ,
ಹ್ಞೂ, ತುಂಬ ಸುಲಭ ಮಾಡೋದು.
ಹೌದು.
ನೀವು ಎಲ್ಲ ರೆಡಿ ಮಾಡ್ಕೊಂಡ್ರೆ ಹತ್ತೇ ನಿಮಿಷ.
ಹ್ಞೂ
ಏನಿದು ಹುರಿಯೋದಷ್ಟು ಒಂದು ಐದು ನಿಮಿಷ ಹುರಿಬೇಕು.
ಹ್ಞೂ
ಆಮೇಲೆ ಅದಕ್ಕೆ ಕಾಯಿನ ಇದ್ರ ಜೊತೆಗೆ ಹಾಕ್ಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಹೇಳಿದ್ದೀನಲ್ಲ, ತಂಬುಳಿ ಸಾಸಿವೆ ಏನು ಮಾಡಿರೋ ಕಾಯಿನ ಒಂದು ಸ್ವಲ್ಪ ಬೆಚ್ಚಗೆ ಮಾಡಬೇಕು.
ಹ್ಞೂ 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 ಹ್ಞೂ
ಇನ್ನು ಕುದಿಸೋದಕ್ಕೆಲ್ಲ ಏನು ಕೊಜ್ಜಿಗೆ ಗಿಜ್ಜಿಗೆ ಎಲ್ಲ ಹುರಿಯೋದು ಬೇಡ.
ಹ್ಞೂ,
ಒಂದು ಸಟ್ಟು ತುಪ್ಪ, ಒಂದು ಸಟ್ಟು ಸಾಕು, ಒಂದು ಸ್ವಲ್ಪ. ಹ್ಞೂ, ಸಾಕು ಸಾಕು. ಹ್ಞೂ,
ಘಮ ಘಮ ಅಂತಿದೆ.
ತುಂಬ ಚೆನ್ನಾಗಿ.
ಹ್ಞೂ,
ಅಯ್ಯೋ ಎಂಥ ಚೆನ್ನಾಗಿ.
ಅದು ದ್ವಾದಶಿ ದಿನ ನೆಲ್ಲಿಕಾಯಿ ತಿನ್ನಬೇಕು ಅಂತ ಹೇಳ್ತಾರಂತಲ್ಲ.
ಹೌದು, ತಿನ್ಬೇಕು. ಹೌದು, ಅದು ಇದಾಯ್ತು ನೋಡಿ.
ಹ್ಞೂ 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 ಹ್ಞೂ
ಈಗ ಇದಕ್ಕೆ ಒಂಚೂರು ಕಾಯಿ ಒಂಚೂರು ಬೆಚ್ಚಗೆ ಮಾಡ್ತೀನಿ, ಆಯಿತಾ?
ಹ್ಞೂ ಹ್ಞೂ
ಹ್ಞೂ,
ಹ್ಞೂ, ಇಷ್ಟು ಹಾಕ್ಬಿಡಿ, ಇನ್ನೆಲ್ಲಿದೆ ಅದು?
ಅಕ್ಕ ಹ್ಞೂ ಹಾಕು ಹ್ಞೂ ಹಾಕ್ಬಿಡು.
ಎರಡು ಸ್ಟ್ಯಾಂಡಿಂಗ್, ಎರಡು ಕಡ್ಡಿದು ಎಲೆಗಳು.
ಹ್ಞೂ ಹ್ಞೂ ತಂಬುಳಿ ಅಂದರೆ ಬೆಸ್ಟು ಊಟಕ್ಕೆ.
ಹ್ಞೂ, ಹೌದು.
ಅದೇ ಗಾದೆನೇ ಇದೆಯಲ್ಲ, ಊಟಕ್ಕೆ ತಂಬುಳಿ,
ಹ್ಞೂ ಹ್ಞೂ ಹ್ಞೂ.
ಮಲಗೋದಕ್ಕೆ ಕಂಬಳಿ.
ಓಹೋ, ಏನೋ ಊಟಕ್ಕೆ ತಂಬುಳಿನಾ?
ಊಟಕ್ಕೆ ತಂಬುಳಿ, ತಂಬ ಊಟ ತಂಬುಳಿ ಊಟ ಮಾಡಿದವನು ಆರೋಗ್ಯವಾಗಿರ್ತಾನೆ ಅಂತ.
ಹ್ಞೂ ಹ್ಞೂ. ಓಹೋ ಹೋ ಹೋ.
ಹಾಂ, ಯಾವಾಗಲೂ ಹೆಚ್ಚಾಗಿರ್ತಾನಂತೆ.
ಹ್ಞೂ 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 ಹ್ಞೂ
ಆಮೇಲೆ ಕಂಬಳಿ, ಹೊದಿ ಕಂಬಳಿ, ನೀ ಯಾವುದೇ ಬೆಡ್ಶೀಟ್ ಹೊದ್ಗು ರೊಗ್ ಹೊದ್ಗ, ಅದೇ ಕಂಬಳಿ ಅಷ್ಟು ಚಳಿಗೆ ಒಳ್ಳೇದು ಯಾವುದೂ ಇಲ್ಲ.
ಹ್ಞೂ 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 ಹೌದು.
ಅದಕ್ಕೆ ಗಾದೆ ಮಾಡಿದ್ದಾರೆ, ಊಟಕ್ಕೆ ತಂಬುಳಿ, ಹೊದಿಯಕ್ಕೆ ತ ಕಂಬಳಿ.
ಹ್ಞೂ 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 ಹ್ಞೂ. ಕಂಬಳಿ ಕಂಬಳಿ ಚೆನ್ನಾಗಿದೆ.
ಕಣವ ನೋಡು, ಆಯ್ತಲ್ಲ.
ಹ್ಞೂ ಹ್ಞೂ
ಇದಕ್ಕೆ ಹಾಕಿದೆ ಒಂಚೂರು ಮೆಣ್ಸಿನ್ಕಾಳು ಒಂಚೂರು ಹುರಿದಿಲ್ಲ, ಅದನ್ನು ಒಂಚೂರು ಹುರಿಯೋಣ.
ಹ್ಞೂ ಹ್ಞೂ
ಅದಿದ್ರೆ ಮೆಣ್ಸಿನ್ಕಾಯಿ ಒಂಥರ ಘಾಟ್ ಘಾಟ್ ಬರುತ್ತೆ, ಖಾರ ಜಾಸ್ತಿ ಬೇಡ ಅಲ್ವಾ?
ಹ್ಞೂ. ಓ, ಜಾಸ್ತಿ ಇರಲಿ, ಖಾರನೇ ಇಲ್ಲಲ್ಲ, ಏನು ಗಂಟಿಗೆ ಹಾಯಾಗತ್ತೆ ತಿಂದರೆ.
ಇಲ್ಲ. ಹ್ಞೂ ಸಾಕು ಅಷ್ಟೆ. ಜೀರಿಗೆ ಏನು ಜಾಸ್ತಿ ಬೇಡ, ಒಂಚೂರು ಹಾಕತ್ತಲ್ಲ ಹೆಂಗಿದ್ರು ಸಾಕು
ಹ್ಞೂ. ಮೆಣಸಿನ್ಕಾಳು ಇನ್ನೊಂದು ಸ್ವಲ್ಪ ಹಾಕಜ್ಜಿ, ಒಂದು ಮುಕ್ಕಾಲು ಟೇಬಲ್ ಸ್ಪೂನಾರ ಇರಲಿ, ಚೆನ್ನಾಗಿರುತ್ತೆ.
ಸಾಕಣೆ. ಹ್ಞೂ, ಸಾಕು ಸಾಕು, ಇರಲಿ, ಏನಾಗಲ್ಲ.
ಕಾಯಿ ಅಷ್ಟೊಂದು ಇದೆಯಲ್ಲ. ತುಪ್ಪ ಬೇಡವಾ ಇದಕ್ಕೆ?
ಬೇಡ ಬೇಡ, ತುಪ್ಪ ಇದಕ್ಕೇನು ಹಾಕಲ್ಲ.
ಹ್ಞೂ ಹ್ಞೂ
ಆಮೇಲೆ ಒಗ್ಗರಣೆ ಮಾಡ್ಕೋಬೇಕು, ಅದು ಮಾಡಿ ಇಟ್ಕೊಂಡ್ಬಿಡ್ತೀನಿ.
ಹ್ಞೂ
ಇದೇ ಕಾದಿರುತ್ತಲ್ಲ, ಮತ್ತೆ ಮತ್ತೆ ಹಚ್ಚೋದೇ ಬೇಡ. ಇನ್ನು
ಹ್ಞೂ. ನಿಮ್ಮದು ಹಲಸಿನ ಹಣ್ಣಿಂದು ಪಾಯಸ ನಿನ್ನೆ ತಿಂದೆ ಅಜ್ಜಿ, ಚೆನ್ನಾಗಿತ್ತು.
ನೆಲ್ಲಿಕಾಯಿ ಹ್ಞೂ ಚೆನ್ನಾಗಿತ್ತಾ?
ಓ, ಹಲಸಿನ ಹಣ್ಣಂತೂ ಒಳ್ಳೆ ಕೊಬ್ಬರಿ ಥರ ಇತ್ತು.
ಹ್ಞೂ
ಓ, ಚೆನ್ನಾಗಿತ್ತು. ಸ್ವೀಟಾಗೂ ಇತ್ತು, ಸ್ವೀಟು ಹದವಾಗಿತ್ತು, ತುಂಬ ಬೆಲ್ಲನೂ ಜಾಸ್ತಿ ಆಗಿರಲಿಲ್ಲ.
ನಾ ಹಿಂದೆ ಒಂದ್ಸಲ ನಿಮಗೆಲ್ಲ ಖಾರದ ಮುಳುಕ ಮಾಡಿ ಎಲ್ಲ ತೋರಿಸಿದ್ದೀನಿ ತೋರಿಸಿದ್ದೀನಪ್ಪ.
ಓ ಹೌದು, ಚೆನ್ನಾಗಿತ್ತು ಅದು. ಹ್ಞೂ ಹ್ಞೂ.
ನಾನು ಯಾವುದನ್ನು ಬಿಡಲ್ಲ, ಅಂಥದ್ದೆಲ್ಲ ನಿಮಗೆ ತೋರಿಸ್ತೀನಿ ನಾನು. ನೀವು ನೋಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನಾನಂತೂ ಮಾಡಿ ತೋರಿಸ್ತೀನಿ.
ಹೌದು. ಹ್ಞೂ ಹ್ಞೂ.
ನನ್ನ ಕರ್ತವ್ಯ ನಾವು ಮಾಡ್ತೀನಿ.
ಸರಿ, ಚೆನ್ನಾಗಿತ್ತು.
ಹೌದಾ? ನೋಡಿ ಆಯಿತಾ, ಆಗೋದು.
ಹ್ಞೂ ಹ್ಞೂ
ಈಗ ಒಂಚೂರು ಒಗ್ಗರಣೆಗೆ ತುಪ್ಪ ಹಾಕು.
ಹ್ಞೂ
ತುಪ್ಪ ಅದಿಷ್ಟು ಹಾಕ್ಬಿಡು ಸಾಕು.
ಹ್ಞೂ
ಆರಿಸ್ಬಿಡಿದ್ರೆ ಹೀಟಿಗೆ ಆಗುತ್ತೆ,
ಹ್ಞೂ
ಅದು ಹೀಟಿಗೆ ಆಗುತ್ತೆ ಸಾಕು. ಈ ಪಾತ್ರೆ ಹೀಟಿಗೆನೆ ಜೀರಿಗೆ ಏನು ಹೆಚ್ಚಾಗುತ್ತೆ ನೋಡು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಬಳ್ದು ಹಾಕ್ಬೇಕು, ದಂಡ ಮಾಡೋದು ಅಲ್ಲಿ ಇಟ್ಬಿಡೋದಲ್ಲ ನೋಡು, ಹಿಂಗೆ ಬಳ್ದು ಹಾಕ್ಬೇಕು, ದಂಡ ಆಗೋಲ್ಲ.
ಹ್ಞೂ ಹ್ಞೂ.
ಹ್ಞೂ, ಮತ್ತೆ ಅದೆಲ್ಲ ತಿಳ್ಕೊಬೇಕು ಕಣವ.
ಆಯಿತು.
ಹ್ಞೂ, ಆಯಿತಾ?
ಹ್ಞೂ.
ನೋಡಿ ಆರ್ಸಿದೆಯಲ್ಲ.
ಓ, ಆಫ್ ಆಗಿದೆ.
ಹ್ಞೂ ಹ್ಞೂ. ಈಗ ಇದಕ್ಕೆ ನೋಡು
ಸರಿ. ಹ್ಞೂ ಹ್ಞೂ. ಆಯಿತು, ಗೊತ್ತಾಯ್ತು ಬಿಡಿ, ಆಯಿತು.
ಉಪ್ಪು ಅರ್ಧ ಟೇಬಲ್ ಸ್ಪೂನ್.
ಅಷ್ಟು ಆಯಿತಾ?
ಹ್ಞೂ
ಒಂಚೂರು ನೀರಿರಲಿ ಬಿತ್ತಲ್ಲ.
ಹ್ಞೂ. ಬಿತ್ತು ಬಿತ್ತು.
ಹ್ಞೂ, ಸಾಕು. ಅದಕ್ಕೆಲ್ಲ ಹಿಂಗೆ ಹೇಳಿಲ್ಲ.
ಸರಿ, ಆಯ್ತು. ಸರಿ, ತಿರುವಾಯ್ತಾ ಅಜ್ಜಿ ಇದು?
ಹ್ಞೂ, ಅದು ಅದು ನೋಡು ಅಕ್ಕ, ನುಣ್ಣಗಾಗಿದೆ ಹೌದಾ?
ಹ್ಞೂ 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 ಹ್ಞೂ. ಚೆನ್ನಾಗಾಗಿದೆ. ಹ್ಞೂ ಹ್ಞೂ ಹ್ಞೂ. ಹಾಂ.
ನೋಡಿ ಹಿಂಗಾಗಿದೆ ಹೌದಾ?
ಹ್ಞೂ
ಎಲ್ಲ ಹಾಕ್ಬಿಟ್ಟಿದ್ದೀನಿ ಈಗ.
ಹ್ಞೂ ಹ್ಞೂ ಹ್ಞೂ.
ಈಗ ಮೊಸರು ಹಾಕ್ಬೇಕು ಅಷ್ಟೇ ಅಕ್ಕ.
ಹೌದಾ? ಆ ಮೊಸರನ್ನ ತಡಿ ಇದರೊಳಗೆ ತೊಳೆಯೋಣ.
ಹ್ಞೂ
ಸುಮ್ಮನೆ ನೀರು ಹಾಕಿ ಒದಗಿಸುವ ಬೇಕು ಅಂದರೆ ಒಂದು ತಟ್ಟು ನೀರು ಹಾಕ್ಬೇಕು. ಅದಕ್ಕೊಂಚೂರು ಹತ್ತಿದೆ ಎಲ್ಲ. ಇದನ್ನು ತಿನ್ಬೇಕಾದ್ರೆ, ಊಟ ಮಾಡ್ಬೇಕಾದ್ರೆ ಇದೆಲ್ಲ ಹಿಂದಿನ ಕಾಲದಲ್ಲಿ ಅಡಿಗೆ ಶಾಸ್ತ್ರ ಮಾಡಿದ್ದಾರೆ ಎಲ್ಲ.
ಹ್ಞೂ
ಬೆಣ್ಣೆ ಹಾಕ್ಕೊಂಡು ಊಟ ಮಾಡ್ಬೇಕು ತಂಬುಳಿನ.
ಹ್ಞೂ ಹ್ಞೂ ಹ್ಞೂ
ಹಾಂ, ಒಂದಿಷ್ಟು ದಪ್ಪ ಮುದ್ದೆ ಬೆಣ್ಣೆ, ಅದೇನೋ ಇದಕ್ಕೋಸ್ಕರ ತಿನ್ನೋದಲ್ಲ, ಅದು ಅದು ತಿನ್ನಬೇಕು, ಭಾಳ ಒಳ್ಳೆಯದು.
ಓ ಹ್ಞೂ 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 ಹ್ಞೂ
ನೋಡು ಸಾಕು, ಇಷ್ಟು ಗಟ್ಟಿ ಸಾಕು.
ಹ್ಞೂ ಹ್ಞೂ
ಇದಕ್ಕೆ ಮೇಲೆ ನೀರು ಹಾಕಿದ್ರೆ ಚೆನ್ನಾಗಿರಲ್ಲ.
ಹ್ಞೂ
ಇದನ್ನು ನೀರು ಹಾಕ್ಬೋದು ಕೆಲವ್ರು. ನಾವು ಕೆಲವರೆಲ್ಲ ತಂಬುಳಿನ ಸಾರು ಮಾಡ್ದಂಗೆ ಮಾಡಿರ್ತಾರೆ.
ಹ್ಞೂ ಈ ಶಿರಸಿ ಶಿರಸಿ ಕೆಡ ಎಲ್ಲ ಸ್ವಲ್ಪ ಹಾಗೆ ನೀರು ನೀರಂಗೆ ಮಾಡ್ತಾರಲ್ಲ.
ಹ್ಞೂ ಓಕ
ಒಗ್ಗರಣೆ.
ತಡಿ ಹಾಕ್ತೀನಿ.
ಹ್ಞೂ
ನೋಡಿದೇನವ?
ಹ್ಞೂ ಸರಿ, ಆಯ್ತಾ ಆಗಿದೆಯಾ ಆಗಿದೆಯಾ ಅಜ್ಜಿ ಇದು ತಂಬುಳಿ ಎಲ್ಲ ಆಯಿತು.
ಆಯ್ತು ನೋಡು. ಯಾವ ತಂಬುಳಿನೇ ತಿನ್ಬೇಕಾದ್ರೂ ಅದಕ್ಕೆ ಬೆಣ್ಣೆ ಇಲ್ಲದೆ ತಿನ್ನಬಾರ್ದು.
ಹಾಂ ಹೋ ಹ್ಞೂ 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 ಹೋ ಸರಿ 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 ಆಯಿತು.
ಭಾಳ ವಿಶೇಷ, ಬೆಣ್ಣೆ ಹಾಕ್ಕೊಂಡು ಊಟ ಮಾಡಬೇಕು ಆರೋಗ್ಯ ಪ್ರಕಾರ. ಇದಕ್ಕೆ ಹೀಗೆ ಅಂತ ಎಲ್ಲ ತುಪ್ಪ ತಿನ್ನೋದಲ್ಲ, ಇದಕ್ಕೆ ತಂಬುಳಿಗೆ ಬೆಣ್ಣೆ ಹಾಕ್ಕೊಂಡು ತಿನ್ನಬೇಕು.
ಓ ಸರಿ ಸರಿ.
ನೋಡ್ಕೊಳ್ಳಿ ನೋಡಮ್ಮ, ಹಿಂಗಿಟ್ಟಿದ್ದೀನಿ.
ಹೋ ಆಯ್ತಜ್ಜಿ, ಓಕೆ ಆಯಿತು.
ಇವತ್ತು ನೀವು ಬೆಣ್ಣೆ ಹಾಕೊಂಡು ತಿನ್ಬೇಕು. ಸೇರೆಲ್ಲ ಗೀರೆಲ್ಲ ಆ ಚೌಕಾಸೆಲ್ಲ ಬೇಡ, ತಿನ್ನಬೇಕು.
ಇಲ್ಲಪ್ಪ, ನಾವು ಬೆಣ್ಣೆ ಪ್ರಿಯರು.
ಹ್ಞೂ ಆಯಿತಾ?
ಓಕೆ, thank you ಅಜ್ಜಿ.
ಹ್ಞೂ
ಒಂದು ಸೂಪರಾಗಿರುವಂಥ ನಮ್ಗೆ ಅಡುಗೆ, ಅದು ಬೆಣ್ಣೆ ಜೊತೆ ತಂಬುಳಿ ಹೇಳ್ಕೊಟ್ಟಿದ್ದೀರಾ.
ಹ್ಞೂ ಟೇಸ್ಟ್ ನೋಡು ಚೂರು.
ಹ್ಞೂ ಓ ಪರ್ಫೆಕ್ಟಾಗಿದೆ.
ಸರಿ ಇದೆಯಾ? ಹುಳಿ ಜಾಸ್ತಿ ಆಯಿತಾ?
ಇಲ್ಲ, ಚೆನ್ನಾಗಿದೆ.
ಹ್ಞೂ
ನಾಲ್ಗೆಗೆ ಅದು ಹುಳಿನೂ ಸಿಗುತ್ತೆ ಚೆನ್ನಾಗಿ, ಜೀರಿಗೆದು ನೆಲ್ಲಿಕಾಯ್ದು ಸಖತ್ತಾಗಿದೆ ಅಜ್ಜಿ.
ಹ್ಞೂ ಹ್ಞೂ ಫಸ್ಟ್ ಕ್ಲಾಸ್ ತಂಬುಳಿ.
ಹ್ಞೂ ಈ ಥರದೊಂದು ಇದ್ಬಿಟ್ಟು ಇದ್ರ ಜೊತೆ ಒಂದು ಬಾಳ್ಕ ಕರ್ಕೊಂಡ್ಬಿಟ್ಟು ಬಾಳ್ಕ ಹಾಕ್ಕೊಂಡು ತಿಂದ್ಬಿಟ್ರೆ ಸೂಪರಾಗಿರುತ್ತೆ.
ಹ್ಞೂ ಹಾಂ ಹಾಂ
ಓಕೆ, ಇದೇ ಥರ ನೀವು ಒಂದು ಒಳ್ಳೆಯದ ಒಳ್ಳೆಯದ ಆರೋಗ್ಯಕರವಾದ ರುಚಿಕಟ್ಟಾದ ಅಡುಗೆನ ನಮ್ಗೆ ಹೇಳ್ಕೊಟ್ಟಿದ್ದೀರಾ. ನಿಮಗೆ ಹೇಳ್ಕೊಡ್ತಾ ಇರಿ, ನಾವು ಕಲಿತಾ ಇರ್ತೀವಿ. Thank you, ನಮಸ್ತೆ.
ಆಗಲಿ, ಒಳ್ಳೆಯದು ಒಳ್ಳೆಯದು, ಎಲ್ರಿಗೂ ಒಳ್ಳೆಯದಾಗಲಿ.
ಹ್ಞೂ ಸರಿ.
ಚೆನ್ನಾಗಿ ತಿನ್ನಿ, ಆರೋಗ್ಯವಾಗಿರಿ.
ಹ್ಞೂ ಸರಿ, ಆಯಿತು.
ಹ್ಞೂ.